ಮಹೋತ್ಸವ ಏನು ಕಾರ್ಯಕ್ರಮ?
ಅದ್ಭುತವಾದ ಒಂದು ಈ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ ನಾವೆಲ್ಲರೂ ಸೇರಿ. ನಮ್ಮ ಎಲ್ಲ ಈ ಏರಿಯಾ ಜನರೆಲ್ಲ ಬಂದಿದ್ದಾರೆ. ಇವತ್ತು ಕೊನೆಯ ಶ್ರಾವಣ ಶನಿವಾರ. ಆ ಪರಮೇಶ್ವರನ ಆಶೀರ್ವಾದ ನಮ್ಮ ಎಲ್ಲರಿಗೂ ಇರಬೇಕು ಅಂತ ನಮ್ಮೆಲ್ಲರ ಆಸೆ.
ಮತ್ತೇನು ಎಷ್ಟು ಜನ ಸೇರ್ತಿದ್ರು?
ಇಲ್ಲಿ ನೋಡಿ, ನೂರಾರು ಜನ ಸೇರಿದ್ದಾರೆ. ಬಹಳಷ್ಟು ಜನ ಬಂದಿದ್ದಾರೆ. ಖುಷಿಯಾಗುತ್ತೆ ನೋಡಿದ್ರೆ. ಆ ದೈವ ಭಕ್ತಿ ಏನಿದೆಯಲ್ಲ, ಎಲ್ಲರ ಮನಸ್ಸಿನಲ್ಲೂ ಆ ದೈವ ಭಕ್ತಿ ಇದೆ. ಈ ದೇವಸ್ಥಾನಕ್ಕೆ ಬಂದಾಗ ಎಲ್ಲಿ ನೋಡಿದ್ರೇನು ಒಂದು ಥರವಾದ ಒಂದು ಭಕ್ತಿ ಅನ್ನೋದು ಇದ್ದೇ ಇರ್ತದೆ. ಸೊ ಹೀಗಾಗಿ ಅದ್ಭುತವಾದ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ ನಮ್ಮ ಎಲ್ಲ ಏರಿಯಾನವರು. ಬಹಳ ಸಂತೋಷ ಆಗ್ತಾ ಇದೆ.
ಮತ್ತು ನಮ್ಮ ವಿ.ವಿ. ಪುರಂನ ಈ ತಿಂಡಿ ಬೀದಿನಲ್ಲಿ ಶ್ರಾವಣ ಶನಿವಾರನೂ ಆಯಿತು, ಹಾಗೆ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಆಗಿದೆ ಈಗ ತಾನೇ. ಸೊ ಕೃಷ್ಣನಿಗೆ ಪ್ರಿಯವಾದ ಮೊಸರು, ಆಮೇಲೆ ಬೆಣ್ಣೆ, ಇದೆಲ್ಲ ಕೃಷ್ಣನಿಗೆ ಪ್ರಿಯವಾದದ್ದು. ಸೊ ಹಾಗೆ ಮಡಿಕೆ ಒಡೆಯೋದು ಅಂತ ಹೇಳ್ತೀವಿ. ಈ ಕೃಷ್ಣನಿಗೆ ಪ್ರಿಯವಾದಂಥ ಆಟ ಅದು, ಅದೊಂದು. ಸೊ ಅದನ್ನು ಇವತ್ತು ಇಲ್ಲಿ ನಮ್ಮ ದೇವಸ್ಥಾನದ ಕಡೆಯಿಂದ ಹಾಗೆ ನಮ್ಮ ಗರುಡ ಫೌಂಡೇಶನ್ ಕಡೆಯಿಂದ ಆಯೋಜನೆ ಮಾಡಿದ್ದಾರೆ. ಸೊ ಎಲ್ಲ ಭಕ್ತಾದಿಗಳು ಬಂದಿದ್ದಾರೆ. ಸೊ ಅದನ್ನು ನನಗೂ ಕುತೂಹಲ ಇದೆ ಯಾವ ಥರ ಆಗುತ್ತೆ ಅಂತ. ಎಲ್ಲ ಸೇರಿ ನೋಡೋಣ ಇವಾಗ.